ಆರೋಗ್ಯವೇ ಭಾಗ್ಯ. ಆರೋಗ್ಯಕ್ಕಿಂತ ಮಿಗಿಲಾದ ಭಾಗ್ಯ ಮತ್ತೊಂದಿಲ್ಲ. ಆದ್ದರಿಂದ ನಿಯಮಿತವಾಗಿ ಆಹಾರ ಸೇವಿಸಿ ಶಿಸ್ತುಬದ್ಧವಾದ ಜೀವನ ನಡೆಸಿ ಅಮೂಲ್ಯವಾದ ಆರೋಗ್ಯ ಕಾಪಾಡಿಕೊಂಡು ನೂರ್ಕಾಲ ನೆಮ್ಮದಿಯ ಜೀವನ ನಡೆಸಬೇಕು ಎಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗ ಹೇಳಿದರು. ಅವರು ಕೆಆರ್ ಪೇಟೆ ತಾಲೂಕಿನ ಮಡವಿನಕೊಡಿ ಗ್ರಾಮದಲ್ಲಿ ಆಯೋಜಿಸಿದ್ದ ಬೃಹತ್ ಆರೋಗ್ಯ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಇಂದಿನ ಒತ್ತಡದ ಜೀವನದಲ್ಲಿ ನಾವು ಕೆಲಸ ಮಾಡುವುದರಿಂದ ಹಲವು ಆರೋಗ್ಯ ಸಮಸ್ಯೆಗಳು ನಮ್ಮನ್ನು ಕಾಡುತ್ತಿವೆ. ಆದ್ದರಿಂದ ಒತ್ತಡಗಳಿಂದ ಮುಕ್ತವಾಗಿ ಶಿಸ್ತುಬದ್ಧ ಜೀವನ ನಡೆಸಬೇಕು. ಸೊಪ್ಪು, ತರಕಾರಿ, ಹಣ್ಣು ಹಂಪಲು ಸೇರಿದಂತೆ ಪೌಷ್ಟಿಕಾಂಶಗಳಿಂದ ಕೂಡಿರುವ ದೇಸಿ ಶೈಲಿಯ ಆಹಾರ ಪದಾರ್ಥಗಳನ್ನು ಸೇವಿಸಿ ಅಮೂಲ್ಯವಾದ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಬಾಯಿ ಚಪಲಕ್ಕೆ ಒಳಗಾಗಿ ಚಾಟಿಂಗ್, ಬೇಕರಿ ಹಾಗೂ ರಸ್ತೆ ಬದಿಯಲ್ಲಿ ಮಾರಾಟ ಮಾಡುವ ಪಾನಿಪುರಿ, ಗೋಬಿ ಮಂಚೂರಿ, ಬಜ್ಜಿ, ಪಕೋಡ ತಿಂದು ಆರೋಗ್ಯವನ್ನು ಕೆಡಿಸಿಕೊಳ್ಳಬಾರದು ಎಂದು ಕಿವಿಮಾತು ಹೇಳಿದ ಕೇಶವ ದೇವಾಂಗ, ಇಂದಿನ ದಿನಮಾನದಲ್ಲಿ ಸಕ್ಕರೆ ಕಾಯಿಲೆ, ರಕ್ತದೊತ್ತಡ, ಕ್ಯಾನ್ಸರ್ ಹಾಗೂ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಕಾಡುತ್ತಿವೆ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿಯೇ ಇರುವುದರಿಂದ ಶಿಸ್ತುಬದ್ಧ ಜೀವನ ಹಾಗೂ ಆಹಾರ ಶೈಲಿಯೇ ನಮ್ಮ ಆರೋಗ್ಯದ ರಹಸ್ಯವಾಗಿದೆ ಎಂದರು.
असतो मां सद्गमय, तमसो मां ज्योतिर्गमय, मृत्योर्माम् अमृतं गमय। ॐ शान्ति शान्ति शान्ति।
ಎರಡು ಮಾತಾಡ್ತೀನಿ ಅಷ್ಟೇ. ಆರೋಗ್ಯ ಅಂದರೆ ಏನು? ಆರೋಗ್ಯ ಅಂದರೆ ಒಬ್ಬ ಮನುಷ್ಯನ ದೈಹಿಕ, ಮಾನಸಿಕ, ಸಾಮಾಜಿಕವಾಗಿ ನೆಮ್ಮದಿಯಿಂದ ಇರ್ತೀವಲ್ಲ, ಇದನ್ನೇ ನಾವು ಆರೋಗ್ಯ ಅಂತ ಹೇಳ್ತೀವಿ. ಅಂದರೆ ದೈಹಿಕವಾಗಿ, ಮನ್ಸು, ಮಾನಸಿಕವಾಗಿ, ಸಮಾಜ, ನಾವು ಇರುವಂಥ ಸಮಾಜದಲ್ಲಿ ನೆಮ್ಮದಿಯಿಂದ ಜೀವನ ಮಾಡ್ತೀವಲ್ಲ, ಇದನ್ನೇ ನಾವು ಆರೋಗ್ಯ ಅಂತೀವಿ. ಒಂದು ಗಾದೆ ಹೇಳ್ತಾರೆ, ಊಟ ಬಲ್ಲವನಿಗೆ ರೋಗ ಇಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ ಅಂತ. ನಾವೇನ್ ಮಾಡ್ಬೇಕು? ಈಗ ಸರ್ ಹೇಳ್ದಾಗೆ prevention is better than a cure ಅಂತೀವಿ. ಅಂದ್ರೆ ಯಾವುದೇ ರೋಗ ಬರುವುದಕ್ಕಿಂತ ಮುಂಚಿತವಾಗಿ ಆ ರೋಗ ಬರದಂಗೆ ನಾವು ನಾವು ಮುನ್ನೆಚ್ಚರಿಕೆ ತಗೋದಿದೆಯಲ್ಲ, ಅದೇ ನಮ್ಮ ಆರೋಗ್ಯ ಕಾಪಾಡಿಕೊಳ್ಳುವಂತಹ ಒಂದು ಉತ್ತಮ ತತ್ವ ಅಂತ ಹೇಳ್ಬೋದು. ಹಾಗಾಗಿ ಹಿಂದೆ ಏನಾಗ್ತಿತ್ತು, ಕ್ರಿಯಾಶೀಲರಾಗ್ತಿದ್ವು ಯಾವಾಗ್ಲೂ. ಈಗ ಯಾಂತ್ರೀಕೃತ ಆಗ್ಬಿಟ್ಟಿದ್ವಿ. ಪ್ರತಿಯೊಂದಕ್ಕೂ ಯಾವುದೇ ವಾಹನಗಳು ಆಗಿರ್ಬೋದು, ವಾಕ್ ಮಾಡೋಕ್ಕೂ ಮಿಷನರೀಸ್ ಇರ್ಬೋದು. ಈಗ ಹಿಂದೆ ಏನಾಯ್ತು, ಒಂದು ತಲೆನೋವು ಬಂತಂದ್ರೆ ಒಂದು ಮೆಣಸಿನ ಶುಂಠಿ ಏನೋ ಒಂದು ಕಷಾಯ ಮಾಡಿ ಕುಡ್ಕೊಂಡ್ರೆ ತಲೆನೋವು ವಾಸಿ ಆಗ್ತಿತ್ತು. ಈಗ ನೇರವಾಗಿ ಆಸ್ಪತ್ರೆಗೆ ಹೋಗ್ತೀವಿ, ತಲೆನೋವು ಟ್ಯಾಬ್ಲೆಟ್ ತಗೋತೀವಿ, ನುಂಗ್ತೀವಿ, ಇಮಿಡಿಯೇಟ್ ಕ್ಯೂರ್ ಮಾಡ್ಕೊಂತೀವಿ. ಹಾಗೆ ಒಂದು ಆ- ಆರೋಗ್ಯ ಆಯಿತು. ಎರಡನೇದಾಗಿ ನಾವು ನೀ- ನೀ- ಉತ್ತಮ ಆರೋಗ್ಯ ಮಾಡ್ಕೋಬೇಕಂದ್ರೆ ನಿಯಮಿತವಾಗಿ ಕಾಲಕ್ಕೆ ಸರಿಯಾಗಿ ಆಹಾರ ಸೇವಿಸಬೇಕು, ಅತಿ ಹೆಚ್ಚು ನೀರು ಕುಡಿಬೇಕು, ಪೌಷ್ಟಿಕಾಂಶವುಳ್ಳ ಆಹಾರಗಳನ್ನು ಸೇವಿಸಬೇಕು. ಅತಿ ಹೆಚ್ಚಾಗಿ ಮೂವತ್ತು ವಯಸ್ಸಿನ ನಂತರ ನಾವು ನಿಯಮಿತವಾಗಿ ಆರೋಗ್ಯ ತಪಾಸಣೆಯನ್ನು ಮಾಡ್ಕೊಂಡು ಹೋಗ್ಬೇಕು. ಏಕೆಂದ್ರೆ ಮೂವತ್ತರ ನಂತರನೇ ಏನಾದರೂ ಮನುಷ್ಯನಿಗೆ ಸಣ್ಣ ಪುಟ್ಟ ಕಾಯಿಲೆಗಳು ಬಂದಾಗ ನಾವು ನೋಡೋಕೆ ಚೆನ್ನಾಗೇ ಕಾಣ್ತೀವಿ, ಮಾನಸಿಕ ಏನಾದ್ರು ಒಂದು ಡಿಫೆಕ್ಟ್ ಇರ್ತದೆ. ಹಾಗಾಗಿ ಯಾಂತ್ರಿಕೃತವಾಗಿ ಇವತ್ತು ಜೀವನ ಇರೋದ್ರಿಂದ ನಾವು ಮೂವತ್ತರ ನಂತರ ಅಲ್ಲ, ಆಗಾಗ್ಗೆ ವರ್ಷಕ್ಕೆ ಆರು ತಿಂಗಳಿಗೆ ಆ, ನಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿ ನಮ್ಮ ಆರೋಗ್ಯದಲ್ಲಿ ಏನು ನ್ಯೂನ್ಯತೆ ಇದೆ ಅನ್ನೋದನ್ನ ವೈದ್ಯರಿಂದ ತಪಾಸಣೆ ಮಾಡ್ಕೊಂಡು ನಮ್ಮ ಆರೋಗ್ಯನ ಉತ್ತಮಪಡಿಸ್ಕೊಬೇಕು. ಅತಿ ಹೆಚ್ಚಾಗಿ ಏನಪ್ಪ ಅಂದ್ರೆ ನಾವು ಈ ಮೊದಲೇ ನಾನು ಹೇಳ್ದಾಗೆ ಯಾವುದೇ ಒಂದು ಸಣ್ಣ ಸಮಸ್ಯೆ ಬಂದ್ರೂ ನಾವು ಆಸ್ಪತ್ರೆಗೆ ಡಿಪೆಂಡ್ ಆಗೋದು ತಪ್ಪಬೇಕು. ಏಕೆಂದ್ರೆ ನಾವು ಪ್ರತಿನಿತ್ಯ ನಾವು ತರಕಾರಿ ಸೊಪ್ಪುಗಳನ್ನ ನಮ್ನ ನಾವು ನೋಡಿ ಅರ್ಧ ಲೀಟ್ರ್ ಒಂದ್ ಲೀಟ್ರ್ ಹಾಲು ಕರಿತೀವಿ, ತಗೋಗಿ ಡೈರಿಗೆ ಹಾಕ್ಬಿಟ್ಟು ನಾವು ಬೇರೆ ಏನೋ ತಿಂತೀವಿ. ಅದೇ ಹಾಲಲ್ಲಿ ತುಪ್ಪ ಆಯ್ತದೆ, ಮೊಸರು ಆಯ್ತದೆ, ಮಜ್ಜಿಗೆ ಆಯ್ತದೆ. ಮನುಷ್ಯನಿಗೆ ಅತಿ ಮುಖ್ಯವಾಗಿ ಪೌಷ್ಟಿಕಾಂಶ ಇರುವಂತಹದ್ದು ಹಾಲಲ್ಲಿ. ಅದನ್ನೇ ಡೈರಿಗೆ ಹಾಕ್ಬಿಟ್ಟು ನಾವು ದುಡ್ಡು ತಗೊಂಡು ಬೇರೆ ಏನೋ ತಿಂತೀವಿ. ಹಾಗೆ ಮನೆ ಹತ್ರ ಬೇಕಾದಷ್ಟು ಬೆಳೆಯೋದಿಲ್ಲ, ಅಂಗಡಿಗೆ ಹೋಗ್ಬಿಟ್ಟು ಕ್ರಿಮಿನಾಶಕ ಹೊಡೆದಿರೋ ತರಕಾರಿ ತಂದು ತಿಂತೀವಿ, ಕ್ರಿಮಿನಾಶಕ ಹೊಡೆದಿರೋ ಸೊಪ್ಪು ತಿಂತೀವಿ. ಹೀಗಾಗಿ ನಮ್ಮ ಆರೋಗ್ಯನ ನಾವೇ ಹಾಳು ಮಾಡ್ಕೊತಾ ಇದೀವಿ. ಹಾಗಾಗಿ ನಿಯಮಿತವಾಗಿ ಆಹಾರ, ಟೈಮ್ ಟು ಟೈಮ್ ಆಹಾರ ಸೇವಿಸಬೇಕು. ಈಗ ಒಬ್ಬ ಮಹಿಳೆ ಸಾಮಾನ್ಯವಾಗಿ ನಾವು ಗಮನಿಸ್ತೀವಿ, ಬೆಳಿಗ್ಗೆ ಮಗು ರೆಡಿ ಮಾಡಬೇಕು, ಮನೆಯವ್ರಿಗೆಲ್ಲ ತಿಂಡಿ ಮಾಡ್ಕೊಡ್ಬೇಕು, ಕಾಫಿ ಮಾಡ್ಕೊಡ್ಬೇಕು, ಬಟ್ಟೆ ಪಾತ್ರೆ ತೊಳಿಬೇಕು, ಅವಳಿಗೆ ನಾಷ್ಟ ಮಾಡೋಕೆ ಹನ್ನೊಂದು ಗಂಟೆಗೆ. ಆ ಅಮ್ಮ ನೀರೊಳಗೆ ಕುಳಿತ ಏನಾಯ್ತದೆ, ಆಟೋಮೆಟಿಕ್ ಅವಳಿಗೆ ಬಿ ಪಿ ಲೋ ಆಗ್ತದೆ, ಏನೋ ಆರೋಗ್ಯಕರವಾದ ಏನೋ ಸಮಸ್ಯೆಗಳು ಉಂಟಾಯ್ತದೆ. ಹಾಗಾಗಿ ನಾವು ಟೈಮಿಂಗ್ಸ್ ಹಾಕೋಬೇಕು. ಬೆಳಿಗ್ಗೆ ಇಷ್ಟೊತ್ತಿಂದ ನಾಷ್ಟ ಮಾಡಬೇಕು, ಮಧ್ಯಾಹ್ನ ಊಟ ಮಾಡಬೇಕು, ಸಂಜೆ ಮಾಡಬೇಕು. ಆ ನಂತರ ನಮ್ಗೆ ಅಗತ್ಯವಾಗಿ ನಮ್ಮ ದೇಹಕ್ಕೆ ಏನ್ ಬೇಕು ಅದು ತಿಂದ್ರೆ ಮಾತ್ರ ನಾವು ಆರೋಗ್ಯವಾಗಿರ್ತೀವಿ. ನಮ್ಮ ದೇಹಕ್ಕೆ ಯಾವ್ದು ಹಿಡ್ಸಲ್ಲ ಅದು ಬಿಡಬೇಕು. ಅತಿ ಹೆಚ್ಚಾಗಿ ಆಸ್ಪತ್ರೆಯನ್ನ ಅವಲಂಬನೆಯನ್ನ ಕಡಿಮೆ ಮಾಡ್ಕೋಬೇಕು. ನಮ್ಮ ಆರೋಗ್ಯಕ್ಕೆ ಮಿತವಾಗಿ ಆಹಾರ ಸೇವಿಸಿ, ಉತ್ತಮವಾದ ಆಹಾರ ಸೇವಿಸಿ, ಪೌಷ್ಟಿಕಾಂಶ ಆಹಾರ ಸೇವಿಸಿ ನಮ್ಮ ಆರೋಗ್ಯ ನೋಡ್ಕೋಬೇಕು. ಈಗ ನಮ್ಮ ಧರ್ಮಸ್ಥಳ ಸಂಘದವರು ಈ ನಮ್ಮ ತಾಲೂಕಲ್ಲಿ ನಾನು ಒಂದು ಐದಾರು ವರ್ಷದಿಂದ ನೋಡ್ತಾ ಇದ್ದೀನಿ, ಉತ್ತಮವಾಗಿ ಆ, ಸಮಾಜ ಸೇವಾ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಾರ್ವಜನಿಕರಿಗೆ ತಪಾಸಣೆ ಮಾಡಿ ಆರೋಗ್ಯದ ಹಲವಾರು ಸಲಹೆ ಸೂಚನೆಗಳನ್ನು ನೀಡಬೇಕು. ಜನಗಳಿಗೆ ಒಳ್ಳೆಯ ಸೇವೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸಿ ನಾನು.
ಮಾದೇಗೌಡ ಮೆಮೋರಿಯಲ್ ಆಸ್ಪತ್ರೆಯ ತಜ್ಞ ವೈದ್ಯರಾದ doctor Lohith, doctor Ashalatha, doctor Shashikant, doctor Hemalatha, police ಅಧಿಕಾರಿ ಸತೀಶ್, ಕಾವೇರಿ ಕಣ್ಣಿನ ಆಸ್ಪತ್ರೆಯ ತಜ್ಞ ವೈದ್ಯರು, ತಾಲೂಕು ಯೋಜನಾಧಿಕಾರಿ ವೀರೇಶಪ್ಪ, ಮೇಲ್ವಿಚಾರಕರಾದ ಗುಣಶ್ರೀ, ಮಡವಿನಕೊಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪ್ರೀತಿ ಬೈರನಾಯಕ, ಉಪಾಧ್ಯಕ್ಷರಾದ ರತಿ ಮಹದೇವ್ ಸೇರಿದಂತೆ ನೂರಾರು ಜನರು ಉಪಸ್ಥಿತರಿದ್ದರು. ಆರೋಗ್ಯ ಶಿಬಿರದಲ್ಲಿ ಆರೋಗ್ಯ ತಪಾಸಣೆ ನಡೆಸಿ ಉಚಿತವಾಗಿ ಔಷಧಿಗಳನ್ನು ವಿತರಿಸಲಾಯಿತು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.